ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಇವತ್ತು ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಏನು ಈ ಒಂದು ಸರ್ಕಾರ ಅಧಿಕಾರವನ್ನು ಮಾಡ್ತಾ ಇದೆ, ಈ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಅವುಗಳನ್ನು ಈಡೇರಿಸುತ್ತಾ ಒಂದು ಸರ್ಕಾರ ಈ ಒಂದು ವರ್ಷವನ್ನು ಕಳೀತು. ನಾನು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಐದು ಗ್ಯಾರಂಟಿಗಳನ್ನು ಕೊಡುವುದು ಬೇಡ. ಏನು ಕೊಡ್ತಾ ಇದ್ದೀರಿ ಇವಾಗ? ಉಚಿತ ಬಸ್, ಉಚಿತ ಕರೆಂಟ್ ಮತ್ತು ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ದುಡ್ಡು ಮತ್ತು ಯುವ ನಿಧಿ ಭಾಗ್ಯವನ್ನು ಏನು ಕೊಡ್ತಾ ಇದ್ದೀರಿ? ಈ ಐದು ಭಾಗ್ಯಗಳು ಬೇಡ ನಮಗೆ, ಕೇವಲ ಎರಡು ಭಾಗ್ಯಗಳನ್ನು ಕೊಡಿ. ಐದು ಭಾಗ್ಯಗಳ ಅವಶ್ಯಕತೆ ಇಲ್ಲ ನಮಗೆ, ಎರಡು ಭಾಗ್ಯಗಳನ್ನು ಕೊಡಿ. ಅವು ಯಾವಪ್ಪ ಅಂತಂದರೆ ಶಿಕ್ಷಣ ಮತ್ತು ಆರೋಗ್ಯ. ಇವೆರಡು ಭಾಗ್ಯವನ್ನು ಕೊಟ್ಟರೆ ಇನ್ನು ಮೂರು ಗ್ಯಾರಂಟಿಗಳನ್ನು ತಮ್ಮಟ್ಟಿಗೆ ತಾನೇ ಜೋಡಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ಬರುತ್ತೆ. ಯಾವುದು ಆ ಎರಡು ಭಾಗ್ಯ ಅಂತ ಹೇಳಿದ್ರಲ್ಲ, ಈಗ ಹೇಳಿದ್ವಲ್ಲ, ಶಿಕ್ಷಣ ಮತ್ತು ಆರೋಗ್ಯ. ಇವತ್ತು ನಿನ್ನೆ ನಾವು ನಮ್ಮ ಗೆಳೆಯ ಒಬ್ಬ, ನಮ್ಮ ಆತ್ಮೀಯ ಸ್ನೇಹಿತ, ನಮ್ಮ ದಾವಣಗೆರೆಯ ಯೂನಿವರ್ಸಿಟಿ ಬಳಿ ಒಂದು ಬೈಕಲ್ಲಿ ಆಕಸ್ಮಿಕವಾಗಿ ಬಿದ್ದು ಅವನ ಕಾಲು ಮುರಿತು. ಅವನ ಕಾಲು ಮುರಿತು. ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಅವ್ರನ್ನ ಯಥಾವತ್ತಾಗಿ ದಾವಣಗೆರೆಯ CG ಆಸ್ಪತ್ರೆಗೆ ದಾಖಲು ಮಾಡಿದರು ಅವರ ಸಂಬಂಧಿಕರು ಅವರೆಲ್ಲ ಸೇರ್ಕೊಂಡು. ಅವಾಗ ಅಲ್ಲಿ ಅದರ ಹಾಸ್ಪಿಟ್ಲಿನ ಒಂದು ಆಪರೇಷನ್ ಮಾಡ್ಬೇಕಂತ ಹೇಳಿದಾಗ ಅದರ ಖರ್ಚು ಹೆಚ್ಚು ಕಡಿಮೆ 60ರಿಂದ 70 ಸಾವಿರ ರೂಪಾಯಿ ದುಡ್ಡು ಬೇಕು. ಅವ್ರ ಮನೆಯಲ್ಲಿ ಅವನು ದುಡಿಯೋದು ಒಬ್ಬನೇ. 15,000ರಿಂದ 14,000 ರೂಪಾಯಿ ಸಂಬಳ ಬರುತ್ತೆ. ಮನೆ ಬಾಡಿಗೆ, ಕುಟುಂಬ ನಿರ್ವಹಣೆ, ಮಕ್ಕಳ ವಿದ್ಯಾಭ್ಯಾಸ, ತಮ್ಮ ಖರ್ಚು ಎಲ್ಲ ನೋಡ್ಕೊಂಡ್ರೆ ಇನ್ನೂ 2ರಿಂದ 3 ಸಾವಿರ ರೂಪಾಯಿ ಆತ ಬೇರೆಯವ್ರ ಹತ್ರ ಸಾಲ ತಗೊಂತಾನೆ. ಈ ರೀತಿಯಾದ ಒಂದು ಸಂದರ್ಭ ಆ ಕುಟುಂಬಕ್ಕೆ ನಿನ್ನೆ ಆಕಸ್ಮಿಕವಾಗಿ ಬಂದು ಹೋಯಿತು. ಇದೇ ರೀತಿಯಾಗಿ ನಿತ್ಯ ನಾವು ನೂರಾರು ಉದಾಹರಣೆಗಳನ್ನು ಕೇಳ್ತೀವಿ, ನೋಡ್ತೀವಿ. ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಾದರೆ ಚಿಕಿತ್ಸೆ ಅಂತ ತಗೊಂಡು ಬಂದ್ಬಿಡ್ಬೋದು. ಆದರೆ ಕೈ ಮುರಿಯುತ್ತೆ, ಕಾಲು ಮುರಿಯುತ್ತೆ, ಬಹಳ ಒಂದು ಗಂಭೀರ ಸ್ವರೂಪದ ಗಾಯಗಳಾಗ್ತವೆ. ಈ ಸಂದರ್ಭದಲ್ಲಿ ಒಬ್ಬ ಬಡವ ಕೂಲಿ ಮಾಡ್ಕೊಂಡು ತಿನ್ನೋರು, ಮಧ್ಯಮ ವರ್ಗದ ಕುಟುಂಬದವರು ದುಡ್ಡಿಗಾಗಿ ಪರಿತಪಿಸ್ತಕ್ಕಂಥ ಒಂದು ಸಂದರ್ಭ ಬಂದುಬಿಡುತ್ತೆ. ಇವತ್ತು ಇದ್ದಂಥರಾದರೆ, ಶ್ರೀಮಂತರಾದರೆ ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ, ಇಮ್ಮಿಡಿಯೇಟ್ ಚಿಕಿತ್ಸೆಯನ್ನು ತಗೊಂತಾರೆ, ಗುಣಮುಖರಾಗ್ತಾರೆ. ಆದರೆ ಬಡವರು ಕೂಲಿ ಮಾಡ್ಕೊಂಡು ತಿನ್ನೋರಿಗೆ ಇದು ಒಂದು ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ. ಹೆಂಗಪ್ಪ ಜೀವನ, ಚಿಕಿತ್ಸೆಯನ್ನು ಹೆಂಗೆ ಕೊಡಬೇಕು ಅಂತ ಹೇಳಿ ಈ ರೀತಿಯಾದ ಒಂದು ಸಂದರ್ಭ ಬಂದಾಗ ಎಷ್ಟೋ ಮನೆಯಲ್ಲಿ ಭಾಳ ತೊಂದರೆಗಳಾಗ್ತವೆ. ಅವರು ತಗೊಂಡಿರ್ತಕ್ಕಂಥ ಬೈಕ್ನ ಮಾರಬೇಕಾಗತ್ತೆ, ಇಲ್ಲ ಅವ್ರು ಕೆಲಸ ಮಾಡ್ತಕ್ಕಂಥ ಸಾಹುಕಾರರ ಹತ್ರ 50,000 ಲಕ್ಷ ಸಾಲ ತಗೊಂಡು ಆ ಸಾಲ ತೀರ್ಸೋಕ್ಕೆ 10-15 ವರ್ಷ ದುಡಿಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಈ ರೀತಿಯಾದಂಥ ಮಧ್ಯಮ ವರ್ಗದ ಕುಟುಂಬದವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಅವರಿಗೆ ಒಂದು ಆರೋಗ್ಯ ಭಾಗ್ಯವನ್ನು ಸರ್ಕಾರಿ ಆಸ್ಪತ್ರೆಗಳ ಮೂಲಕವನ್ನು ಕೊಟ್ಟರೆ ಸಿದ್ದರಾಮಯ್ಯ ಸಾಹೇಬರು ನಿಮ್ಮನ್ನು ಅವ್ರು ನೆನ್ಸ್ಕೊಂಡು ಊಟ ಮಾಡ್ತಾರೆ. ಇನ್ನು ಶಿಕ್ಷಣ ಏನಪ್ಪ ಅಂತಂದರೆ, ಇವತ್ತು ಬಡವ್ರ ಮಕ್ಕಳೇ ರ್ಯಾಂಕ್ ಬರ್ತಾರೆ, ಬಡವ್ರ ಮಕ್ಕಳೇ ಡಿಸ್ಟಿಂಕ್ಷನ್ ಬರ್ತಾರೆ. ಉನ್ನತ ವ್ಯಾಸಂಗಕ್ಕಾಗಿ ಅವರಲ್ಲಿ ದುಡ್ಡು ಇಲ್ಲದಾಗ ಆ ಎಜುಕೇಷನ್ ಅಲ್ಲಿಗೆ ಬಿಟ್ಟು ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಅವರ ಆಸೆ ಕನಸುಗಳನ್ನು ಅವರು ಈಡೇರಿಸಲಾಗದೆ ಅವರು ಶಿಕ್ಷಣವನ್ನು ನಿಲ್ಲಿಸ್ತಾರೆ. ಇವತ್ತು ಒಬ್ಬ ಕೂಲಿ ಮಾಡ್ಕೊಂಡ್ ತಿನ್ನೋ ಮಗ ರ್ಯಾಂಕ್ ಬರ್ತಾನೆ. ಕೂಲಿ ಮಾಡ್ಕೊಂಡ್ ತಿನ್ನೋನು, ಅಪ್ಪ ಎಲ್ಲೋ ಒಂದು ಹತ್ರ ಕೆಲಸ ಮಾಡ್ತಾನೆ, ಅಮ್ಮ ಇನ್ನೊಂದು ಯಾವುದೋ ಒಂದು ಮನೆ ಕೆಲಸಕ್ಕೆ ಹೋಗುತ್ತೆ. ಈ ಹುಡುಗ ಪ್ರತಿಭಾನ್ವಿತನಾಗಿರ್ತಾನೆ, ಒಳ್ಳೆಯ ಸ್ಕೋರನ್ನು ತೆಗಿತಾನೆ. ಅವನಿಗೆ ಹಣಕಾಸಿನ ತೊಂದರೆಯಾಗಿ ಶಿಕ್ಷಣವನ್ನು ಬಿಡ್ತಾನೆ. ತುರಂತ ಅದು ಬಡವ್ರ ಮಕ್ಕಳೇ ರ್ಯಾಂಕ್ ಬರ್ತವೆ, ಬಡವ್ರ ಮಕ್ಕಳೇ ಡಿಸ್ಟಿಂಕ್ಷನ್ ಬರ್ತವೆ. ಈ ಒಂದು ಸಂದರ್ಭ ಇರಬೇಕಾದ್ರೆ ಶಿಕ್ಷಣ ಭಾಗ್ಯವನ್ನು ಕೊಡಿ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಗೊಂದು ಒಳ್ಳೆಯದಾಗತ್ತೆ. ಈ ದೇಶ, ಈ ನಾಡನ್ನು ಕಟ್ಟಲಿಕ್ಕೆ ಬೇಕಾದಂಥ ಭವ್ಯ ಭಾರತದ ಪ್ರಜೆಗಳ ಬದುಕಿಗೆ ಒಂದು ಭದ್ರವಾದ ಅಡಿಪಾಯವನ್ನು ನೀವು ಹಾಕ್ದಂಗಾಗತ್ತೆ. ಶಿಕ್ಷಣ ಭಾಗ್ಯವನ್ನು ಕೊಡಿ. ನೀವು ಉಚಿತ ಬಸ್ ಕೊಟ್ಟಿದ್ದೀರಿ, ಅದು ಯಾರಿಗೂ ಬಳಕೆ ಆಗ್ತಾ ಇಲ್ಲ. ಎಲ್ಲರೂ ಮನೆ ದೇವ್ರುಗಳಿಗೆ ಹೋಗ್ತಾರೆ, ಟೂರ್ಗೆ ಹೋಗ್ತಾರೆ, ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದು ಹೆಚ್ಚು ಕಡಿಮೆ ಬಹುತೇಕ ದುರುಪಯೋಗ ಆಗ್ತಾ ಇದೆ. ಏನಪ್ಪ ಅಂತಂದ್ರೆ, ನೀವು ಫ್ರೀ ಬಸ್ಸನ್ನು ಯಾರಿಗೆ ಕೊಡ್ಬೇಕಪ್ಪ ಅಂತಂದರೆ, ಏನು ಒಂದು 1ನೇ ಕ್ಲಾಸಿಂದ PUC ಡಿಗ್ರಿವರೆಗೂ ಏನು ಬರ್ತಾರೆ, ಬಡವ್ರ ಬಗ್ಗರ ಮಕ್ಕಳು ಬರ್ತಾರೆ ಅಂತ ಉಚಿತ ಬಸ್ ಪಾಸ್ ವ್ಯವಸ್ಥೆ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮನ್ನು ವಿದ್ಯಾರ್ಥಿಗಳನ್ನ ನೆನೆಸ್ಕೊಂಡು ಊಟ ಮಾಡ್ತಾರೆ. ಇವ್ರು ಹೆಣ್ಮಕ್ಳಿಗೆಲ್ಲ ಫ್ರೀ ಬಸ್ ಕೊಟ್ಟರೆ ಅವ್ರು ಎಲ್ಲೋಗ್ಬೇಕಾಯ್ತು, ಎಲ್ಲೋಗ್ಬೇಕಾಯ್ತು. ಇದರಿಂದ ಸಾರಿಗೆ ಇಲಾಖೆ ಬಹುತೇಕ ನಷ್ಟದ ಹಾದಿಯಲ್ಲಿದೆ. ಇದರಿಂದ ಆಟೋ ಚಾಲಕರಾಗಿರ್ಬೋದು, ಖಾಸಗಿ ಬಸ್ ಚಾಲಕರಾಗಿರ್ಬೋದು, ಮಾಲೀಕರಾಗಿರ್ಬೋದು ಬಹುತೇಕ ಬೀದಿಗೆ ಬಿದ್ದಿದ್ದಾರೆ. ಇನ್ನು ಉಚಿತ ಕರೆಂಟ್ ನೀವು ಕೊಟ್ಟಿದ್ದೀರ, ಅದು ಓಕೆ, ಅದು ಒಂದು ರೀತಿ ಓಕೆ, ಅದು ನಾವು ಅಕ್ಸೆಪ್ಟ್ ಮಾಡ್ಬೋದು. ಇನ್ನು ಉಚಿತ ಬಸ್ ಇದು ಯಾರಿಗೂ ಉಪಯೋಗ ಇಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ಈ 5 ಭಾಗ್ಯಗಳನ್ನು ರದ್ದು ಮಾಡಿ, ಈ 5 ಭಾಗ್ಯಗಳನ್ನು ಕ್ಯಾನ್ಸಲ್ ಮಾಡಿ, ಎರಡೇ ಎರಡು ಭಾಗ್ಯ ಕೊಡಿ ಸಿದ್ದರಾಮಯ್ಯರವರೇ. ಮತ್ತೆ ಮತ್ತೆ ಹೇಳ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಶಿಕ್ಷಣ ಮತ್ತು ಆರೋಗ್ಯ. ಇವತ್ತು ಒಬ್ಬ ಶ್ರೀಮಂತನಿಗೆ ಹೃದಯದ ಸಮಸ್ಯೆ ಬಂದರೆ ಅವನು ಹೋಗ್ತಾನೆ, ಬೆಂಗಳೂರಿನ ಪ್ರತಿಷ್ಠಿತ ಹಾಸ್ಪಿಟ್ಲಿಗೆ ಹೋಗ್ತಾನೆ, ಇಮ್ಮಿಡಿಯೇಟ್ ಚಿಕಿತ್ಸೆ ತಗೊಂತಾನೆ, ಚೆನ್ನಾಗಾಗಿ ಬರ್ತಾನೆ. ಅದೇ ಒಬ್ಬ ಬಡವನಿಗೆ ಹೃದಯಾಘಾತ ಬಂದರೆ ಅವನು ಅಲ್ಲೇ ಬಿದ್ದು ಪ್ರಾಣವನ್ನು ಬಿಡ್ತಾನೆ. ಒಬ್ಬ ಶ್ರೀಮಂತನ ಮಗ ಉನ್ನತ ವ್ಯಾಸಂಗಕ್ಕಾಗಿ ಪ್ರತಿಷ್ಠಿತ ಕಾಲೇಜುಗಳನ್ನು ಸೇರ್ತಾನೆ, ಫಾರಿನ್ ಕಂಟ್ರಿಗಳಿಗೆ ಹೋಗ್ತಾನೆ, ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಅವನ ಭವಿಷ್ಯವನ್ನು ಗಟ್ಟಿಗೊಳಿಸ್ತಾನೆ. ಆದರೆ ಬಡವನ ಮಗ ರ್ಯಾಂಕ್ ಬಂದರೆ ಎಲ್ಲಿ ಹೋಗ್ಬೇಕು ಸಿದ್ದರಾಮಯ್ಯ ಸಾಹೇಬ್ರೆ? ಬಡವ್ರ ಮಕ್ಕಳು ರ್ಯಾಂಕ್ ಬಂದರೆ ಎಲ್ಲಿ ಹೋಗ್ಬೇಕು? ಸಾಕಪ್ಪ, ನನಗೆ ನಿಮ್ಗೆ ಓದ್ಸೋಕ್ಕಾಗಲ್ಲ, ಅಕ್ಕನ ಮದುವೆ ಮಾಡಬೇಕು, ತಮ್ಮ ಬೇರೆ ಓದ್ತದಾನೆ, ತಂಗಿ ಮದುವೆ ದುಡ್ಡು ಜೋಡಿಸ್ಬೇಕು, 8ರಿಂದ 10 ಲಕ್ಷ ರೂಪಾಯಿ ಅವರ ಬದುಕಿಗೆ ಮುಡುಪಬೇಕು. ನಿಮ್ಮ ಎಲ್ಲಿ ಓದಿಸೋಕ್ಕಾಗುತ್ತಪ್ಪ, ಸಾಕು ನೀವು ಓದಿದ್ದು, ಎಲ್ಲರ ಕೆಲ್ಸಕ್ಕೆ ಹೋಗಂತ ಅಂತಂದರೆ ಅವನು ಸ್ಕೂಲ್ ಬ್ಯಾಗನ್ನು ಮನೇಲಿ ಇಟ್ಟು ಒಂದು ಊಟದ ಬಾಕ್ಸ್ನ ಹೆಗಲಿಗೆ ಹಾಕ್ಕೊಂಡು ನಗರ ಪ್ರದೇಶಗಳಲ್ಲಿ ಹೋಟೆಲ್ಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಕಿರಾಣಿ ಅಂಗಡಿಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಇಲ್ಲ ಯಾವುದಾದ್ರೂ ಒಂದು ಶಾಲೆಗಳಲ್ಲಿ ಅಟೆಂಡ್ ಕೆಲಸ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ತನ್ನ ವಿದ್ಯಾಭ್ಯಾಸವನ್ನು ಕಳ್ಕೊಳ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬರ್ತಾ ಇರುತ್ತೆ. ಅದಕ್ಕಾಗಿ ಇವೆಲ್ಲವುಗಳು ಮನವರಿಕೆ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಎಲ್ಲರಿಗೂ ನೀವು ಒಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ಬೇಡಿಕೊಳ್ತೀನಿ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಇನ್ನು ಯಾರು ನನ್ನ ಬಸವೇಶ್ವರ ಯೂಟ್ಯೂಬ್ ಚಾನಲ್ನ, ಬಸವೇಶ್ವರ ಎಂಟರ್ಟೈನರ್ ಚಾನಲ್ನ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಬೆಂಬಲವನ್ನು ಕೊಡಿ. ಇನ್ನೂ ಅತ್ಯುನ್ನತ ಒಳ್ಳೆಯ ವಿಡಿಯೋಗಳು, ಒಳ್ಳೆಯ ಕಂಟೆಂಟ್ಗಳು ನಿಮಗೆ ಮುಂದಿನ ದಿನಮಾನಗಳಲ್ಲಿ ಸಿಗ್ತವೆ ಅಂತ ಹೇಳೋಕ್ಕೆ ನಾನು ಭಾವಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.